Sir, ಇವಾಗ ನಾನು ಟ್ರೈನಿಂಗ್ ಬಂದೆ, ಟ್ರೈನಿಂಗ್ ಮಾಡಿಕೊಂಡೆ. ಈಗ ಗೌರ್ಮೆಂಟ್ ಸ್ಕೀಮ್ಸ್ಗಳಿದೆಯಲ್ಲ, ಅದಕ್ಕೆ ನೀವೇನಾದ್ರು ಸಪೋರ್ಟ್ ಮಾಡ್ತೀರಾ? ಯಾಕೆಂದರೆ ಕೆಲವು ಕಡೆ ನಾನು ಕೇಳ್ಪಟ್ಟಿದ್ದೀನಿ, ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟಿಗೆ ಬನ್ನಿ, ನಿಮಗೆ ನಾನು ಲೋನ್ ಮಾಡಿಸ್ಕೊಡ್ತೀನಿ ಮತ್ತು ಸಬ್ಸಿಡಿಗಳಿಗೆ ಅಪ್ಲೈ ಮಾಡಿಕೊಡ್ತೀನಿ ಅಂತೆಲ್ಲ ಹೇಳಿರೋದು ನಾನು ಕೇಳ್ಪಟ್ಟಿದ್ದೀನಿ. ನಿಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಬಂದರೆ ನೀವು ಯಾವ ಥರ ಅದಕ್ಕೆ ಸಪೋರ್ಟ್ ಮಾಡ್ತೀರಾ?
ನಮ್ಮ ಪ್ರಕಾರ ಯಾರು ಯಾರಿಗೆ ಲೋನ್ ಮಾಡಿಸಿ ಕೊಡೋಕ್ಕಾಗಲ್ಲ. ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಟೇ ಅಲ್ಲ, ಬೇರೆ ಯಾರೋ ನಾನು ಮಾಡಿಸ್ಕೊಡ್ತೀನಿ ಅಪ್ಪ, ಈ ಆರ್ ಟಿ ಒ ಆಫೀಸ್ ಮುಂದೆ ಏಜೆಂಟ್ ಕುತ್ಕೊಂಡು ನಾನೆಲ್ಲ ಲೈಸೆನ್ಸ್ ಮಾಡಿಸ್ಕೊಡ್ತೀವಿ ಅಂತಾರಲ್ಲ, ಆ ಥರ ಇದು ಈ ಫೀಲ್ಡಲ್ಲಿ ಒಂದಿಷ್ಟು ಜನ ಇದ್ದಾರೆ. ಮಾಡಿಸ್ಕೊಡ್ತೀನಿ ಅಪ್ಪ ಅಂದರೆ ಖಡಾಖಂಡಿತವಾಗಿ ಅದು ಆಗಲ್ಲ. ಯಾಕಂದರೆ ಈಗೆಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ನೀವೇ ಹೋಗಬೇಕು, ನಿಮ್ಮದೇ ಒಂದು ಲಾಗಿನ್ ಕ್ರಿಯೇಟ್ ಮಾಡ್ಕೋಬೇಕು, ಅದರಲ್ಲೇ ಲಾಗಿನ್ ಮಾಡ್ಕೋಬೇಕು, ಒಂದಿಷ್ಟು ಡಾಕ್ಯುಮೆಂಟನ್ನ ಸಬ್ಮಿಟ್ ಮಾಡಬೇಕಾಗಿ ಬರುತ್ತೆ. ಎಕ್ಸಾಂಪಲ್ಗೆ ಪ್ರೊಜೆಕ್ಟ್ ರಿಪೋರ್ಟ್ ಬೇಕು. ಈಗ ಪ್ರೊಜೆಕ್ಟ್ ರಿಪೋರ್ಟ್ ನೀವೇ ತಯಾರು ಮಾಡ್ಕೊಳ್ಳಿ. ಈಗ ನಾನು ಪ್ರೊಜೆಕ್ಟ್ ರಿಪೋರ್ಟ್ ಕೊಡ್ಬೋದು, ಅದು ಕೊಟ್ಟರೆ ಉಪಯೋಗ ಇಲ್ಲ. ಈಗ ನಿಮಗೆ ಪ್ರೊಜೆಕ್ಟ್ ರಿಪೋರ್ಟ್ ಅಂದರೆ ಏನಂದರೆ, ನಿಮ್ಮದು ನೀವೇನು ಹೋಮ್ವರ್ಕ್ ಮಾಡ್ತಿರಲ್ಲ ಮನೆಗೆ ಹೋಗ್ಬಿಟ್ಟು ಟ್ರೈನಿಂಗ್ ಮುಗಿಸ್ಕೊಂಡು, ಆ ಹೋಮ್ವರ್ಕನ್ನೇ ನಿಮ್ಮ ಪ್ರೊಜೆಕ್ಟ್ ರಿಪೋರ್ಟಲ್ಲಿ ಬರಬೇಕು. ನಾನು ಮರಿ ಇಷ್ಟಕ್ಕೆ ತೊಗೊಂಡ್ಬರ್ತೀನಿ, ನಾನು ಇಷ್ಟಕ್ಕೆ ಸೇಲ್ ಮಾಡ್ತೀನಿ, ನಮ್ಮಲ್ಲಿ ಗೊಂಜಾಳ ರೇಟ್ ಈ ಥರ ಇದೆ, ನನ್ನ ಪ್ರೊಡಕ್ಷನ್ ಕಾಸ್ಟ್ ಇಷ್ಟು ಬರುತ್ತೆ, ನಾನು ಇಷ್ಟು ಸಪ್ಲಿಮೆಂಟ್ ಕೊಡಬೇಕಾಗಿ ಬರುತ್ತೆ, ಆ ಸಪ್ಲಿಮೆಂಟ್ ರೇಟ್ಗಳು ಹಿಂಗೆ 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 ಇದೆ. ಸೊ ಅದೇ ಪ್ರೊಜೆಕ್ಟ್ ರಿಪೋರ್ಟ್. ಪ್ರೊಜೆಕ್ಟ್ ರಿಪೋರ್ಟಲ್ಲಿ ಬೇರೆದೇನು ಬರುತ್ತೆ, ಬೇರೆದೇನಾದ್ರು ಇದೆಯಾ?
ಇಲ್ಲ.
ಸೇಮ್ ಅದೇ ಥಿಂಕ್ ಕೊಡೋದು. ಸೊ ಅದನ್ನು ಮಾಡ್ಕೊಳ್ಳಿ. ಸಿಕ್ಕಾಪಟ್ಟೆ ಹತ್ತಾರು ಫಾರ್ಮೆಟ್ಸ್ಗಳು ನಿಮಗೆ ಇದರಲ್ಲಿ ಇದೆ, ಆನ್ಲೈನ್ದಲ್ಲಿ ಇದೆ. ಅದು ನಿಮ್ಗೆ ಮಾಡೋಕ್ಕಾಗಲ್ಲ ಅಂದರೆ ಇಂಡಿಪೆಂಡೆಂಟ್ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅವರು ಪ್ರೊಜೆಕ್ಟ್ ರಿಪೋರ್ಟ್ ಮಾತ್ರ ಮಾಡಿಕೊಡೋವಂಥದ್ದು ಕೆಲಸ ಮಾಡ್ತಾರೆ. ಬೇಕಂದ್ರೆ ಒಂದು ಫೀ ಕೊಟ್ಟು ನೀವು ಮಾಡೋಂಗಿದೆ, ಅದು ನಿಮಗೆ ಬಿಟ್ಟಿದ್ದು, ಅದು ನಿಮ್ಮದು ಚಾಯ್ಸು. ನೀವು ಮಾಡ್ಕೊಳ್ಳಿ ಅಥವಾ ಮಾಡಿಸ್ಕೊಳ್ಳಿ ಆಚೆಯಿಂದ. ನಾವು ಇದರಲ್ಲಿ ಏನಂದರೆ ನಾವು ಹೇಳೋದು ನೀವೇ ಮಾಡಿಕೊಂಡ್ರೆ ಅತಿ ಉತ್ತಮ. ಯಾಕಂದ್ರೆ ನೀವು ಹೆಂಗೋ ಹೋಮ್ವರ್ಕ್ ಮಾಡಬೇಕು, ಅದೇ ಹೋಮ್ವರ್ಕ್ ನೀವು ಪೇಪರಲ್ಲಿ ಬರೀತೀರಿ ಅಷ್ಟೇ, ಬೇರೆದೇನು ಪ್ರೊಜೆಕ್ಟ್ ರಿಪೋರ್ಟ್ ಅಂದರೆ ದೊಡ್ಡ ವಿಚಾರ ಏನಿಲ್ಲ ಅಲ್ವಾ?
ಓಕೆ,
ಸೊ ಅದು ಸಿಂಪಲಾಗಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ನೀವೇ ಒಂದು ಈಗ ಪ್ರೊಜೆಕ್ಟ್ ರಿಪೋರ್ಟ್ ಮಾಡಿದ್ರು ಮಾಡದೇ ಇದ್ರೂ ನಾವು ಈಗ ಇಷ್ಟು ಎಕ್ಸ್ಪೀರಿಯನ್ಸ್ ಆದ್ರೂ ಒಂದು ಎಕ್ಸೆಲ್ ಇಟ್ಕೊಂಡಿದ್ವಿ, ನಮಗೆ ಒಂದು ವಾರದ ಎಷ್ಟು ಖರ್ಚು ಬರ್ತಾ ಇದೆ ನಮ್ಗೆ ಗೊತ್ತು. ಇವತ್ತು ಬಂದು ಯಾರಾದರೂ ಏ ಮರಿ ಕೊಡ್ತೀನಪ್ಪ ಅಂದರೆ ನಮಗೆ ಕೊಡ್ತೀವೋ ಬಿಡ್ತೀವೋ, ಅವ್ನ ರೇಟ್ ಆದರೂ ಕೇಳಿದರೆ ನಮ್ಗೆ ಗೊತ್ತಿರಬೇಕು, ನಂದು ಇಷ್ಟು ಖರ್ಚಾಗಿದೆ.
ಹೌದು, ಹೇಳೋಕೆ ರೇಟ್ ಗೊತ್ತಿರಬೇಕು. ಹ್ಞೂ,
ಈ ವಾರ ವಾರದ್ದು ನಾವು ಅಪ್ಡೇಟ್ ಮಾಡ್ತೀವಿ, ಇನ್ನೂರು ರೂಪಾಯಿ ಬರುತ್ತೆ ಸ್ಟಾರ್ಟಿಂಗಲ್ಲಿ, ಬರ್ತಾ ಬರ್ತಾ ಅದು ರೇಸ್ ಆಗ್ತಾ ಹೋಗುತ್ತೆ. ಈ ಕೆಲವೊಂದು ಯಾವುದೋ ಒಂದು ಮರಿಗೆ ಏನೋ ಒಂದು ಎಕ್ಸ್ಟ್ರಾ ಏನೋ ಮೆಡಿಸಿನು ಏನೋ ಒಂದು ಕೊಟ್ಟಿರ್ತೀವಿ, ಅದ್ರ ಸಪ್ರೇಟಾಗಿ ಬರ್ಕೋತೀವಿ. ಸೊ ಆಲ್ ಟುಗೆದರ್ ನೀವು ಪ್ರೊಜೆಕ್ಟ್ ರಿಪೋರ್ಟ್ ನಿಮ್ಮ ಹತ್ರ ಇರುತ್ತೆ, ಮಾಡಲೇಬೇಕು. ಒಂದು ಬುಕ್ಕಲ್ಲಿ ಬರಿತೀವೋ ಎಕ್ಸೆಲಲ್ಲಿ ಹಾಕ್ತೀವೋ ಅದು ಬೇರೆ ವಿಚಾರ. ಸೊ ಒಂದು ಫಾರ್ಮೆಟ್ ಬೇರೆ ಥರ ಮಾಡಿಕೊಂಡು ಬ್ಯಾಂಕಿಗೆ ಸಬ್ಮಿಟ್ ಮಾಡೋದು ದೊಡ್ಡ ವಿಚಾರ ಏನಲ್ವೇ ಅಲ್ಲ, ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಕೋಬೋದು.
ಒಟ್ಟು ಒಟ್ಟೆ ನೀವು ಹೇಳೋದೇನು ಅಂದರೆ ರೈತರು ನೀವು ಮಾ ಆರಾಮಾಗಿ ಮಾಡ್ಕೋಬೋದು, ಅದಕ್ಕೇನು ಅವಶ್ಯಕತೆ ಇಲ್ಲ, ಯಾರೇ ಟ್ರೈನಿಂಗ್ ಇನ್ಸ್ಟಿಟ್ಯೂಟವ್ರ ಅವಶ್ಯಕತೆ ಇಲ್ಲ.
ಕಡ ಖಂಡಿತವಾಗಿ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಕೆಲಸ, ನಿಮ್ಮ ಕೆಲಸ ನೀವು ಮಾಡಿ.
ನೀವು ಹೇಳೋದೇನು, ನೀವು ಮಾಡಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಿಮ್ಮ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅಪ್ಲೋಡ್ ಮಾಡಿ, ನಿಮ್ಗೆ ಲೋನ್ ಆಗುತ್ತೆ, ಸಬ್ಸಿಡಿನೂ ಆಗುತ್ತೆ.
ಹೌದು, ಆಗತ್ತೆ. ಹೌದು.
ಅದಕ್ಕೆ ನಮ್ಮ ಇನ್ಸ್ಟಿಟ್ಯೂಟ್ಗಳ ಅವಶ್ಯಕತೆ ಇಲ್ಲ. ಇನ್ಸ್ಟಿಟ್ಯೂಟ್ ಏನಕ್ಕೆ ಅಂದರೆ ನಾಲೆಡ್ಜ್,
ಇನ್ಸ್ಟಿಟ್ಯೂಟ್ ಏನಂದರೆ ಒಂದು ಒಂದು ನಾಲೆಜ್ ಸಿಗ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಸಿಗ್ಬೋದು, ಎರಡರಲ್ಲೇ ಒಂದು.
ಎಕ್ಸ್ಪೀರಿಯನ್ಸ್.
ಈಗ ಕೆಲವರು ಎಕ್ಸ್ಪೀರಿಯನ್ಸ್ ಇರೋರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ, ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ನಾಲೆಜ್ ಶೇರ್ ಮಾಡ್ತಾ ಇದ್ದಾರೆ. ಸೊ ನಮ್ಮದು ಅದೇ ಒಂದು ಡಿಫ್ರೆನ್ಸು. ನಮ್ದು ಏನಂದರೆ ಎಂಡ್ ಆಬ್ಜೆಕ್ಟಿವ್ ನಮ್ಮದು ಕೋರ್ಸದು ನಾವೇನು ಐವತ್ತು ಅರವತ್ತು ಎಪ್ಪತ್ತು ಜನ ಹಾಕ್ಕೊಂಡು ಇದು ಒಂದು ಇನ್ಕಮ್ ಸ್ಕೀಮ್ ಅಂತ ನಾವು ರೆವೆನ್ಯೂ ಸ್ಕೀಮ್ ಥರ ಏನೋ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಮ್ಮದು ಎಂಡ್ ಗೋಲೇ ಬೇರೆ ಥರ ಇದೆ. ನಮ್ದು ಏನಂದರೆ ನಮ್ಮದೇ ಒಂದು ರಿಟೇಲ್ ಸ್ಟೋರ್ಸ್ ಇರಬೇಕು, ಅದಕ್ಕೆ ಫಾರ್ಮರ್ಸ್ ಕೋಆಪ್ರೇಟಿವ್ ಮಾಡಲ್ ಥರ ಒಂದು ಇರಬೇಕು ಅನ್ನೋದು ಒಂದು ಲಾಂಗ್ ಟರ್ಮ್ ಗೋಲ್ ಇದೆ ನಮ್ಮದು. ಬಟ್ ಅದಕ್ಕೆ ಒಂದಿಷ್ಟು ಮಾಹಿತಿ ಇಲ್ಲ. ಈ ಕೆಲವೊಂದು ಕ್ವಶನ್ಸ್ ಎಲ್ಲ ಹೇಗಿರುತ್ತೆ ಅಂದರೆ ಮಾಡ್ತಾ ಇರ್ತಾರೆ, ಸಾಕಾಣಿಕೆ ಮಾಡ್ತಾ ಇರೋರ್ದು ಕ್ವಶನ್ಸ್ ಹೇಗಿರುತ್ತೆ ಅಂದರೆ ನಮಗೆ ಅದು ಒಂಥರ ಇದೇನು ಬೇಸಿಕ್ ಕೇಳ್ತಾ ಇದ್ರಲ್ಲ, ಏಳು ವರ್ಷದ ಸಾಕಾಣಿಕೆ ಮಾಡ್ತಾ ಇದ್ರಲ್ಲ ಅನ್ನೋ ಥರನೂ ಇದ್ದಾರೆ. ಇನ್ನೂ ನಮಗೇನೂ ಗೊತ್ತಿಲ್ಲ ಸರ್, ಬಟ್ ಮಾಡ್ತಾ ಇದ್ದಾರೆ. ಬಟ್ ಅಂದರೆ ಯಾವ ಡೈರೆಕ್ಷನ್ದಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂದು ಇನ್ಫಾರ್ಮೇಷನು, ಸಿಸ್ಟಮ್ಯಾಟಿಕ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿಬಿಟ್ಟ ಅಂದರೆ ಅವ್ರಿಗೂ ಒಂದು ಕಂಪ್ಲೀಟ್ ಪಿಕ್ಚರ್, ಒಂದು ಫೌಂಡೇಶನ್ ಲೆವೆಲಲ್ಲಿ ಏನು ಕುತ್ಕೋಬೇಕಲ್ಲ ಅದನ್ನು ಇದು ಎಕ್ಸ್ಪರ್ಟೈಸ್ ಲೆವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದರೆ advance one, advance two, advance three ಅಂತ ಬೇಕಾದಷ್ಟು ಕೋರ್ಸ್ಗಳು ಮಾಡ್ಕೊಂಡು ಹೋಗ್ಬೋದು. ಬಟ್ ಏನಂದರೆ ನಿಮ್ಗೆ ಬೇಸಿಕ್ ಅಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಒಂದು ಫೌಂಡೇಶನ್ ಲೆವೆಲಲ್ಲಿ ಏನು ಬೇಕಲ್ಲ ಆ ಮಾಹಿತಿ ನಿಮ್ಗೆ ಇರಲೇಬೇಕು.